ಹರಿ ಓಂ. ತದ್ವಿಷ್ಣೋ ಪರಮಂ ಪದಗಂ ಸದಾ ಪಶ್ಯಂತಿ ಸೂರಯಃ ದಿವಿ ವಾ ಚಕ್ಷುರಾತತ ತದ್ವಿಪ್ರ ಆಸಾ ವಿಪನ್ಯಮಾಃ ಜಾಗೃವಾಹಂ ಸಸ್ಯಮಿಂಧತೆ ವಿಷ್ಣೋರೇತ್ ಪರಮಂ ಪದಂ. ಮಹಾವಿಷ್ಣುವಿನ ಉತ್ಕೃಷ್ಟವಾದ ಪದವಿದೆಯೋ, ಅವನ ಸಾನ್ನಿಧ್ಯವಿದೆಯೋ, ಆ ಪರಮಾತ್ಮನ ಮೋಕ್ಷಧಾಮವನ್ನು ಹೇಗೆ ಕರುಣಿಸುತ್ತಾನೋ ಅಂತ ಪರಮಾತ್ಮನಿಗೆ ನಮ್ಮ ಸಾಷ್ಟಾಂಗ ನಮಸ್ಕಾರಗಳನ್ನು ನಮಸ್ಕಾರಗಳು. ಹರಿ ಓಂ. ಹಿಂದಿನ ಸಂಚಿಕೆಯಲ್ಲಿ ಸೂರ್ಯ, ಆತ್ಮ, Vishnu ಎಂಬುದಾಗಿ ಪ್ರಸ್ತಾಪಿಸಿದ್ದೆ. ಇಂದಿನ ಸಂಚಿಕೆಯಲ್ಲಿ ಮಹಾವಿಷ್ಣು ಸೂರ್ಯನಿಗೆ ಹೇಗೆ ದೈವತ್ವವನ್ನು ಕೊಡ್ತಾನೆ ಎಂಬುದಾಗಿ ಪ್ರಸ್ತಾಪಿಸಲು ಇಚ್ಛಿಸುತ್ತೇನೆ. ಹರಿ ಓಂ.
ಸೂರ್ಯಸ್ಯ ದೇವತ್ವಂ ತನ್ಮಹಿತ್ವಂ ಮಧ್ಯ ಕರ್ತೋರ್ವಿತತಂ ಸಂಜಭಾರ ಯದೇದಯುಕ್ತ ಹರಿತ ಸದಸ್ತಾದ್ ರಾತ್ರಿವಾಸಸ್ತನುತೆ ಸಿಮಸ್ಮೈ.
ಹಾಗಂದ್ರೆ ಅರ್ಥ, ತತ್ಸೂರ್ಯಸ್ಯ ಅಂತ ಸೂರ್ಯನಿಗೆ ದೇವತ್ವಂ ದೈವತ್ವವನ್ನು ಕೊಡ್ತಾ, ತನ್ಮಹಿತ್ವಂ ಪರಮಾತ್ಮನ ಮಹಿಮೆಯಿಂದ ಮಧ್ಯದಲ್ಲಿ ಇದ್ದುಕೊಂಡು ಮಧ್ಯ ಕರ್ತೋರ್ವಿತತಂ ಸಂಜಭಾರ ಸೃಷ್ಟಿ ಸ್ಥಿತಿ ಲಯವನ್ನು ಮಾಡ್ತಾ ಕರ್ತೋರ್ವಿತತಂ ಸಂಜಭಾರ ಧರ ಇದನ್ನು ನಡೆಸ್ತಾ ಇದ್ದಾನೆ, ಬ್ರಹ್ಮಾಂಡವನ್ನು ನಡೆಸ್ತಾ ಇದ್ದಾನೆ.
ಯಥೇದಯುಕ್ತ ಸಕಲ ಜೀವರಾಶಿಗಳಲ್ಲೂ ಕೂಡ ಯಥೇದಯುಕ್ತ ಯುಕ್ತನಾಗಿ ಹರಿತ ತನ್ನ ಪ್ರಕಾಶ ಕಿರಣಗಳಿಂದ ತೇಜೋಮಯವಾದ ಕಿರಣಗಳಿಂದ ಸದಸ್ತಾದ್ ರಾತ್ರಿ ಎಲ್ಲ ಬ್ರಹ್ಮಾಂಡವನ್ನ ಬೆಳಗುತ್ತಾ ಹಗಲು ರಾತ್ರಿಗಳನ್ನು ಮಾಡ್ತಾ ವಾಸಸ್ತನುತೆ ಸಿಮಸ್ಮೈ ವಾಸಸ್ತನುತೆ ಎಲ್ಲ ಲೋಕ ಲೋಕಾಂತರಗಳನ್ನು ವಿಸ್ತರಿಸಿ ಆ ಲೋಕಾಂತರಗಳೆಲ್ಲ ಅವನು ವಾಸವನ್ನು ಮಾಡ್ತಾ ಇದ್ದ ಸಿಮಸ್ಮೈ ಎಂಬುದಾಗಿ.
ಇವಾಗ ಪರಮಾತ್ಮನಿಗೆ ಹೇಗೆ ಸೂರ್ಯನಿಗೆ ದೈವತ್ವವನ್ನು ಕೊಟ್ಟಿದ್ದಾನೆ, ಈ ಥರ ಆಗಿದೆ. ಆದರೆ ಸೂರ್ಯನಿಗೆ ಏನು ನೋಡಿ ಸಜ್ಜನರೇ, ಭಾವಾರ್ಥ. ಹೇ ಸಜ್ಜನರೇ, ಒಂದು ವೇಳೆ ಸೂರ್ಯನು ಆಕರ್ಷಣೆಯಿಂದ ಪೃಥ್ವಿ ಮೊದಲಾದ ಪದಾರ್ಥಗಳ ಧಾರಣೆ ಮಾಡುವುದು ಪೃಥಿವಿ ಮೊದಲಾದ ಲೋಕಗಳಿಗಿಂತಲೂ ದೊಡ್ಡದು ವರ್ತಮಾನವಾಗಿದೆ. ಅದು ಎಲ್ರಿಗೂ ತಿಳಿದಿರೋಂಥ ವಿಷಯ. ವರ್ತಮಾನವಾಗಿದೆ. ಜಗತ್ತನ್ನು ಪ್ರಕಾಶಪಡಿಸಿ ವ್ಯವಹಾರಗಳನ್ನು ಕೂಡ ಮಾಡಿಸುತ್ತಾನೆ. ಯಾರ ಕೈಲಿ? ಸೂರ್ಯನ ಕೈಲಿ ಪರಮಾತ್ಮನು ಮಾಡಿಸುತ್ತಾನೆ. ಆದರೂ ಸೂರ್ಯನು ಪರಮಾತ್ಮನ ಉತ್ಪಾದನೆ, ಪರಮಾತ್ಮ ಸೂರ್ಯನೇ ಅವನೇನು ಹುಟ್ಟುಕೊಳ್ಳೋದಿಲ್ಲ. ಆದರೆ ಪರಮಾತ್ಮನೇ ಸೃಷ್ಟಿಯನ್ನು ಮಾಡಿ ಅದೊಂದು ಜಡ ವಸ್ತು, ಅದಕ್ಕೆ ಚೈತನ್ಯವನ್ನು ಮಹಾವಿಷ್ಣುವು ಕೊಡ್ತಾನೆ. ಉತ್ಪಾದನೆ ಮಾಡುವುದಿಲ್ಲ. ಧಾರಣೆ ಮತ್ತು ಆಕರ್ಷಣೆ ಮೊದಲಾದ ಗುಣಗಳ ಹೊರತು ಉತ್ಪನ್ನನಾಗಲು ಸ್ಥಿರನಾಗಲು ಅವನ ಕೈಲಿ ಸಾಧ್ಯ ಸಮರ್ಥನಲ್ಲ.
ಸಮರ್ಥನಾಗಲಾರನು. ಪರಮಾತ್ಮನ ಹೊರತು ಅಂತ ಲೋಕ ಲೋಕಾಂತಗಳ ರಚನೆ, ಧಾರಣೆ ಮತ್ತು ಇವುಗಳ ಪ್ರಳಯವನ್ನು ಮಾಡಲು ಯಾವನೂ ಸಮರ್ಥನಲ್ಲ. ಪರಮಾತ್ಮನೇ ಸಮರ್ಥನೇ ಒಂದು ವಿನಃ ಸೂರ್ಯ ಮತ್ತಾದಿಗಳಾರೂ ಕೂಡ ಸೃಷ್ಟಿ ಸ್ಥಿತಿ ಪ್ರಳಯವನ್ನು ಮಾಡಲು ಕೂಡ ಯಾರೂ ಸಮರ್ಥರಲ್ಲ ಎಂಬುದಾಗಿ ಈ ಮಂತ್ರದ ಅರ್ಥ. ಸೂರ್ಯನಿಗೆ ಹೇಗೆ ದೈವತ್ವವನ್ನು ಪರಮಾತ್ಮ ದಯಪಾಲಿಸಿದ್ದಾನೆ. ಈವಾಗ ಜೀವಾತ್ಮ ಜೀವಾತ್ಮನಿಗೆ ಹೇಗೆ ಜೀವಾತ್ಮನಿಗೆ ಹೇಗೆ ಜೀವದಾನವನ್ನು ಮಾಡ್ತಾನೆ ಎಂಬುದಾಗಿ ಒಂದು ಮಂತ್ರದ ಹೇಳ್ತೇನೆ, ಅರ್ಥ ಮಾಡು.
ಅನಚ್ಛಯೇತು ರಘಾಜೀವಮೇಧಧ್ರುವಂ ಮಧ್ಯೆ ಅಪಸ್ಥ್ಯಾನಾಂ. ಹಾಗಂದ್ರೆ
ಮಲೆದಗೊಂಡ ಜೀವಾತ್ಮನು ತುರಗಾತ್ ವಾಯುವಿನಲ್ಲಿ, ಜೀವಮೇಜದ ವಾಯುವಿನಲ್ಲಿ ಸಂಚರಿಸ್ತಾ ಇರ್ತದೆ. ಹಾಗಾಗಿ ಅದು ಆ ಜೀವ ಜೀವ ಆತ್ಮನಿಗೆ ಜೀವಮೇಜ ಜೀವಮೇಜದ ಪ್ರಾಣದಾನವನ್ನು ಮಾಡ್ತಾ ಧ್ರುವಂ ಮಧ್ಯೆ, ಧ್ರುವ ನಕ್ಷತ್ರ ಯಾವುದಿದೆಯೋ ಆ ಧ್ರುವ ನಕ್ಷತ್ರ ಋಷಿಮಂಡಲ, ಧ್ರುವ ನಕ್ಷತ್ರ, ಧ್ರುವ ನಕ್ಷತ್ರವು ಅವನ ವಾಸಸ್ಥಳ. ಆ ಧ್ರುವ ನಕ್ಷತ್ರದ ಮಧ್ಯೆ ಪಾಪಸ್ಥ್ಯಾನಂ ಶಯನಾಸನದಲ್ಲಿ ಪರಮಾತ್ಮ ಹೇಗೆ ಮಲಗಿದ್ದಾನೆ. ಹಾಗಾಗಿ ಜೀವೋಮೃತ ಸರ್ಚರತಿ, ಯಾವ ಸಕಲ ಜೀವರಾಶಿಗಳು ಯಾರೇ ಆಗಿರಲಿ, ನಾವು ಎಷ್ಟು ಕೋಟಿ ಇದ್ದೀವಿ, ಅಷ್ಟು ಕೋಟಿ ಇಟ್ಟಿದ್ದೀವಿ, ಅಷ್ಟಾದೇ ಮಾಡಿದ್ವಿ, ದೇಶನೇ ನಮ್ಮದು ಅಂದರೂ ಕೂಡ ಮೃತ ಸಾಯಲೇಬೇಕು. ಜೀವೋ ಮೃತಸ್ಯ ಚರತಿ ಸದಾಬೀನ, ಅವನ ಸ್ವಕರ್ಮದಿಂದ ರಮರ್ತ್ಯೋ ಮರ್ತ್ಯೇನ ಸಹಯೋನಿಹಿ, ರಮರ್ತ್ಯೋ ಮರ್ತೇನ ಸಹಯೋನಿ, ಅವನ ಪಾಪ ಕರ್ಮಗಳಿಂದ ಮರ್ತ್ಯೇನ ಸಾಯ, ಯಾವುದೇ ಆಗಿರಲಿ ಸಾಯಬಹುದು. ಮರ್ತ್ಯೇನ ಸಹಯೋ ಸತ್ತ ನಂತರ ಯಾವ ಮಹಾ ಅವನು ಪಾಪ ಪುಣ್ಯಗಳಿಂದ ಅವನು ಪುಣ್ಯವನ್ನು ಮಾಡಿದರೆ ಮರ್ತ್ಯೇನ ಸಹ ಪರಮಾತ್ಮನು ಯಾರು ಸೃಷ್ಟಿಕರ್ತನಿದ್ದಾನೋ ಅವನ ಸಹಯೋನಿ, ಅವನ ಸಾನ್ನಿಧ್ಯವನ್ನು ತರುತ್ತಾನೆ. ಹಾಗಂದರೆ ಮೋಕ್ಷವನ್ನು ಸೇರುತ್ತಾನೆ ಎಂಬುದಾಗಿ ಈ ಮಂತ್ರದ ಅರ್ಥ. ಹರಿಓಂ. ಇವಾಗ ಇವಾಗ ಅಜ ಎಂದರೇನು? ಅಜ ಘಾತಿ ಕ್ಷಿಪಣೋಯೋ ಜನಿ ಪ್ರಾದುರ್ಭಾವೆ ಈ ಧಾತುಗಳಿಂದ ಅಜ ಶಬ್ದ ರೂಪುಗೊಳ್ಳುತ್ತದೆ. ಯೋ ಅಜತಿ ಸೃಷ್ಟಿಂ ಪ್ರತಿ ಸರ್ವಾಂ ಪ್ರಕೃತ್ಯಾದೀನ್ ಪದಾರ್ಥಾನ್ ಪ್ರಕ್ಷೀಪತಿ ಜಾನಾತಿ ವಾ ಕದಾಚನ್ನ ಜಾಯತೆ ಸೋ ಅಜಃ. ಹಾಗಂದರೆ ಪ್ರಕೃತಿ ಸಮಸ್ತ ಅವಯವಗಳಾದ ಆಕಾಶ ಮೊದಲಾದ ಭೂತಗಳನ್ನು ಪರಮಾಣುಗಳನ್ನು ಯೋಗ್ಯ ಕ್ರಮದಲ್ಲಿ ಸೇರಿಸುತ್ತಾನೆ. ಶರೀರದೊಂದಿಗೆ ಜೀವರ ಸಂಬಂಧವನ್ನು ಉಂಟು ಮಾಡಿ ಜನ್ಮ ಕೊಡುತ್ತಾನೆ. ಹಾಗೂ ಸ್ವತಃ ಎಂದಿಗೂ ಜನ್ಮವೆತ್ತುವುದಿಲ್ಲ. ಅವನು ಜೀವವನ್ನು ದಾನ ಮಾಡ್ತಾನೆ ಹೊರತು ಜೀವಾತ್ಮಗಳಿಗೆ ಅವನು ಸ್ವತಃ ಜೀವ ಜೀವಾತ್ಮ ಅವನು ಸ್ವತಃ ಜನ್ಮವೆತ್ತುವುದಿಲ್ಲ. ಈ ಕಾರಣದಿಂದ ಆ ಪರಮಾತ್ಮನ ಹೆಸರು ಅಜ ಎಂಬುದಾಗಿದೆ. ಅಜ ಎಂದರೆ ಎರಡು ಅರ್ಥವಿದೆ. ಏನಂದರೆ ಪರಮಾತ್ಮ ಎಂದರೆ ಜೀವಾತ್ಮ ಎಂದು ಎರಡು ಅರ್ಥಗಳು ಸಂಭವಿಸುವುದು. ಏಕೆಂದರೆ ಇವರಿಬ್ಬರು ಅನಾದಿಗಳು. ಯಾಕವರ ಅಜ ಅಂತಂದರೆ ಏನು ಅಂತಂದರೆ ಪರಮಾತ್ಮನು ಅನಾದಿ, ಹಾಗೆ ಜೀವಾತ್ಮನೂ ಕೂಡ ಅನಾದಿಯಾಗಿದ್ದಾನೆ ಇದ್ದಾನೆ. ಹಾಗಾಗಿ ಅವರಿಬ್ಬರು ಕೂಡ ಅಜ ಎಂಬುದಾಗಿ ಹೇಳಲ್ಪಡುತ್ತೆ. ಜ ಪರಮಾತ್ಮ ಪರಮಾತ್ಮ ಅಂದರೆ ಏನು? ಪರಮಾತ್ಮನು ಅನಂತನು, ಅವನು ಇಡೀ ಬ್ರಹ್ಮಾಂಡವನ್ನೇ ಆವರಿಸ್ಕೊಂಡಿದ್ದಾನೆ. ಸರ್ವಶಕ್ತನು, ಏನು ಮಾಡಬೇಕು ಏನು ಬೇಕಾದರೂ ಮಾಡಬಲ್ಲ ಅವನು. ಸರ್ವಶಕ್ತನು, ಸರ್ವಜ್ಞನು, ಸಕಲ ಜ್ಞಾನವೂ ಅವನಲ್ಲಿದೆ. ಸರ್ವ ಸ್ವಾತಂತ್ರ್ಯನು, ಅವನು ಏನು ಬೇಕಾ ಹೇಗೆ ಬೇಕಾದರೂ ಏನು ಮಾಡಬೇಕಾದ್ರೂ ಮಾಡಬಹುದು. ಪರಮಾತ್ಮನ ಒಂದು ಇದು. ಜೀವಾತ್ಮ ಜೀವಾತ್ಮ ನಾವುಗಳು ಮನುಷ್ಯರೇ ಆಗಲಿ ಪ್ರಾಣಿ ಪಕ್ಷಿಗಳೇ ಆಗಲಿ, ಆದರೆ ಪ್ರಾಣಿ ಪಕ್ಷಿಗಳಿಗಿಂತ ಜೀವಾತ್ಮನು ಉತ್ತಮನೆಂದು ಮನುಷ್ಯನು ಉತ್ತಮನೆಂದು ಪ್ರತಿ ಇದೆ. ಆದರೆ ಅವನಿಗೂ ಆ ಶಕ್ತಿಗಳು ಇಲ್ಲ. ಜೀವಾತ್ಮನೂ ಕೂಡ ಪರಮಾತ್ಮನ ಹೇಳಿದಾಗೆ ನಡೆಯಬೇಕೇ ಹೊರತು ಏನೋ ನಮ್ಮ ಹೊಟ್ಟೆಪಾಡಿಗೆ ಏನೇನೋ ಅವ್ರವ್ರು ಹೇಳಿದಾಗ ಏನೇನೋ ಮಾಡ್ಕೊಂಡು ಬದುಕ್ತೀವಿ, ಹಾಗಲ್ಲ. ಜೀವಾತ್ಮನು ಏಕದೇಶೀಯ, ನಾವು ಬ್ರಹ್ಮಾಂಡವನ್ನು ಸುತ್ತಕ್ಕಾಗತ್ತಾ? ಆಗಲ್ಲ. ಪರತಂತ್ರನು, ನಾವೇನು ಮಾಡ್ತೀವಿ, ನಮಗೆ ಸ್ವಂತವಾಗಿ ಎಲ್ಲ ಬುದ್ಧಿಗಳು ನಮಗೆ ಬರೋಲ್ಲ. ಯಾರೋ ಒಬ್ರು ಹೇಳಿದ ಅದು ಕೇಳ್ತೀವಿ, ಇದು ಕೇಳ್ತೀವಿ, ಏನೋ ಮಾಡ್ತೀವಿ. ಪರತಂತ್ರನು, ಬದ್ಧನು, ಯಾರಾದರೂ ಉತ್ತಮರು ಏನಾದರೂ ಹೇಳಿದ್ರು ಆಯಿತು ಸ್ವಾಮಿ ನಮಸ್ಕಾರ ಅಂತೀವಿ. ಬದ್ಧನು, ಅಲ್ಪಜ್ಞನು, ನಮಗೆ ಅಷ್ಟು ತಿಳುವಳಿಕೆ ಇಲ್ಲ. ಯಾರೋ ಒಬ್ಬರು ಮೇಧಾವಿಗಳು ಅಲ್ಪ ಸ್ವಲ್ಪ ತಿಳಿದಿದ್ರೆ ಅದೇ ಹೆಚ್ಚು, ಗೊತ್ತಾಯ್ತಾ? ಅಣುಮಾತ್ರನು, ಈ ಧೂಳಿನ ಕಣದಲ್ಲಿ ಕಣವು ಒಂದು ಕಣ ಇದ್ದಾಗೆ ಅಣುಮಾತ್ರನು ಆಗಿದ್ದಾನೆ ಜೀವಾತ್ಮನು. ಹೀಗೆ ಅಜ ಎಂದರೆ ಎರಡು ಅರ್ಥಗಳು. ಈವಾಗ ಆ ಪರಮಾತ್ಮ ಅಜ ಎಂದರೆ ಅಜ ಅಂತ ಪರಮಾತ್ಮನ ಹೆಸರನ್ನು ಹೇಳಿ ಜೀವಾತ್ಮನು ಏನು ಮಾಡ್ತಾನೆ ಅಂತ ಹೇಳ್ತೇನೆ.
ಅಜೋ ಹ್ಯಗ್ನೇರಜನಿಷ್ಠ ಶೋಕಾತ್ ಸೋ ಅಪಶ್ಯ ಜನಿತಾರಮಗ್ರೆ ತೇನ ದೇವಾ ದೇವತಾಮಗ್ರ ಅಯಂತೇನ ರೋಹಾಂ ರುರುಹುರ್ಮೇದ್ಯಾ ಸಹ. ಹಾಗಂದ್ರೆ
ಹಿ ಅಗ್ರ ಶೋಕಾತ್ ಅಜ ಅಜನಿಷ್ಠ ತೇಜೋಮಯ. ಪರಮಾತ್ಮನು ಈ ಮನುಷ್ಯನು ಹೇಗೆ ಜೀವಾತ್ಮನ ಹೇಗೆ ಹುಟ್ಟಿದ್ದಾನೆ? ತೇಜೋಮಯ ಪರಮಾತ್ಮನ ದಿವ್ಯ ತೇಜಸ್ಸಿನಿಂದ ಈ ಅನಾದಿಯಾದ ಜೀವಾತ್ಮನು ಅಭಿವ್ಯಕ್ತಗೊಂಡಿದ್ದಾನೆ. ಸೃಷ್ಟಿ ಅವನ ತೇಜೋಮಯವಾದ ಪರಮಾತ್ಮನ ತೇಜೋಮಯವಾದ ಸ್ವರೂಪದಿಂದ ಜೀವಾತ್ಮನು ಜನಿಸಿದ್ದ, ಅಭಿವ್ಯಕ್ತಗೊಂಡಿದ್ದಾನೆ ಅಂದರೆ ಜೀವಿಸಿದ್ದ, ಹುಟ್ಟಿದ್ದಾನೆ ಎಂಬುದಾಗಿ. ಸ ಅಗ್ರಜನಿತಾರಂ ಅಪಶ್ಯತ್. ಈ ಜೀವಾತ್ಮನು ಸರ್ವ ಪ್ರಥಮವಾಗಿ ತನ್ನ ತಂದೆಯಾದ ಪರಮಾತ್ಮನನ್ನು ಕಂಡುಕೊಂಡ್ರು. ಯಾರು ನಮ್ಮ ಸೃಷ್ಟಿ ಮಾಡಿದ್ದು ಏನು ಅಂತ ನೋಡಿದ್ರೆ ಪರಮಾತ್ಮನನ್ನು ಕಂಡುಕೊಂಡ್ರು. ಅಗ್ರತೇನ ದೇವಾ ದೇವತಾಂ ಅಯನ್. ಆ ಪ್ರಭುವಿಂದಲೇ ಪೂರ್ವದಲ್ಲಿ ದೇವತೆಗಳು ದಿವ್ಯತೆಯನ್ನು ಪಡೆದರು. ದೇವತೆಗಳಾಗ ದೇವತೆಗಳು ಪರಮಾತ್ಮ ಯಾರು ಮನುಷ್ಯರು ಯಾರು ಪದ್ಯ ದೇವತೆಗಳು ಅಂತ ಮಹಾ ಪಂಡಿತರುಗಳು ಕೂಡ ದೇವತೆಗಳು ಎಂಬುದ ಶಬ್ದದ ಅರ್ಥವಿದೆ. ಹಾಗಾಗಿ ದಿವ್ಯ ದೇವತೆಗಳು, ಈಗ ಯಾರು ದೇವತೆಗಳಿದ್ರು ಕೂಡ ದಿವ್ಯ ದೇವತೆಯನ್ನು ಕಂಡರು. ತೇನ ಮೇಧ್ಯಾಸಹ ರೋಹನ್ ರುರುಹು. ಅವನಿಂದಲೇ ಮೇಧಾವಿಗಳು ಕೂಡ ಪಂಡಿತರು ಕೂಡ ಉನ್ನತ ಪದವಿಗಳನ್ನು ಹೊಂದಿದ್ದಾರೆ. ಹಾಗಾಗಿ ನಾವು ಕೂಡ ಪರಮಾತ್ಮನ ಉಪಾಸನೆ ಮಾಡಬೇಕು. ಅರ್ಥ: ಈ ದಿವ್ಯ ಭಗವಂತನ ತೇಜಸ್ಸಿನಿಂದ, ಕರುಣೆಯಿಂದ ನಿತ್ಯನಾದ ಜೀವಾತ್ಮನು ಅಭಿವ್ಯಕ್ತಗೊಂಡಿದ್ದಾನೆ, ಸೃಷ್ಟಿಸಲ್ಪಟ್ಟಿದ್ದಾನೆ. ಈ ಆತ್ಮನು ತನ್ನ ತಂದೆಯಾದ ಪರಮಾತ್ಮನನ್ನು ಸರ್ವ ಪ್ರಥಮದಲ್ಲಿ ಸಾಕ್ಷಾತ್ಕರಿಸಿಕೊಳ್ಳುತ್ತಾನೆ. ಈ ಪ್ರಭುವಿನ ಅನುಗ್ರಹದಿಂದಲೇ ಜೀವಚೇತನರು ಪೂರ್ವದಲ್ಲಿ ದೈವೀ ಪದವಿಯನ್ನು ಪಡೆದಿದ್ದಾರೆ. ಮಹಾ ಮಹಾ ದೈವಿ ಪದವಿಯನ್ನು ಪಡೆದಿದ್ದಾರೆ, ಮಹಾವಿಷ್ಣುವಿನ ಸಾನ್ನಿಧ್ಯವನ್ನು, ಮೋಕ್ಷವನ್ನು ಪಡೆದಿದ್ದಾರೆ ಎಂಬುದಾಗಿ ಈ ಮಂತ್ರದ ಅರ್ಥ. ಗೊತ್ತಾಯ್ತಾ? ಹಾಗಾಗಿ ಜೀವಾತ್ಮನು ಪರಮಾತ್ಮನ ಸೃಷ್ಟಿಯೇ ಹೊರತು ಮಂಗನಿಂದ ಮಾನವ ಅವೆಲ್ಲ ಒಂದು ಕಾಲ್ಪನಿಕ ಕಥೆಗಳು ಅಷ್ಟೇ ಒಂದು ವಿನಃ ಪರಮಾತ್ಮನ ಸೃಷ್ಟಿಯಲ್ಲೇ ಜೀವಾತ್ಮನಿಗೆ ಹಾಗೂ ಮನುಷ್ಯನಿಗೆ ಎಲ್ಲದೂ ಕೂಡ ಸೃಷ್ಟಿ ಮಾಡಿದ್ದಾನೆ. ಹರಿ. ಇವಾಗ ನೀವು ಎಲ್ಲ ವೀಕ್ಷಕರೆಲ್ಲರೂ ಒಂದು ಕೆಲಸ ಏನು ಮಾಡಬೇಕಂದ್ರೆ, ಎಲ್ಲರೂ ಕೂಡ ಒಂದು ಸರಿ ಎಲ್ಲ ಎರಡು ಸರಿ ನೋಡಿ, ಲೈಕ್ ಮಾಡಿ, ಫಾರ್ವರ್ಡ್ ಮಾಡಿ, ಎಲ್ರಿಗೂ ತಲುಪ, ಸಾಮಾನ್ಯ ಜನರಿಗೂ ತಲುಪುವಂತೆ ನೋಡಿ, ನಿಮ್ಮ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಎಲ್ರಿಗೂ ಕೂಡ ತಲುಪುವಂತೆ ಮಾಡಿ. ಹರಿ ಓಂ. ನನ್ನ ನಿಮ್ಮೆಲ್ಲರಿಗೂ ನನ್ನ ಪ್ರಣಾಮಗಳು. ಹರಿ ಓಂ.